Hi friends, good morning, welcome back to my YouTube channel. ಇವತ್ತು ನನ್ನ ಮಗಂದು ಫೋರ್ತ್ ಬರ್ತಡೇ. ಈ ಫೋಟೋ ಇದು ಫಸ್ಟ್ ಬರ್ಡೇ ಫೋಟೋ, ಫಸ್ಟ್ ಹುಟ್ಟಿದ ದಿನದ ಫೋಟೋ, ಬರ್ಡೇದಲ್ಲ. ನನ್ನ ಮಗಂದು ಇಬ್ಬರು ಮಕ್ಕಳದ್ದು ಫಸ್ಟ್ ಬರ್ಡೇ ತುಂಬ ಗ್ರ್ಯಾಂಡಾಗಿ ಮಾಡಿದ್ವಿ. ಸೆಕೆಂಡು ತರ್ಡು ಸಿಂಪಲಾಗಿ ಮಾಡ್ತಾಯಿದ್ವಿ. ಇವತ್ತು ಅಷ್ಟೇ ತುಂಬ ಸಿಂಪಲಾಗಿ ಬರ್ಡೇ ಸೆಲೆಬ್ರೇಷನ್ ಮಾಡೋಣ ಅಂದ್ಕೊಂಡಿದ್ದೀವಿ. ಬರ್ಡೇ ಸಾಯಂಕಾಲ ಮಾಡೋಣ ಅಂತ ಹೇಳಿದರು. ಸೊ ಹಾಗಾಗಿ ಸ್ನಾನ ಮಾಡಿಸಿ ಹೊಸ ಬಟ್ಟೆ ಹಾಕಿ ದೇವಸ್ಥಾನಕ್ಕೆ ಹೋಗೋಣ ಅಂತ ರೆಡಿ ಆದೆ. ಆಮೇಲೆ ಬೇಡ, ಈಗ ಹೋಗ್ಬಿಡೋಣ ಬರ್ಡೇ ಸೆಲೆಬ್ರೇಷನ್ಗೆ, ನನ್ನ ಸ್ವಲ್ಪ ಕೆಲಸ ಇದೆ ಅಂತ ಹೇಳ್ತಾಯಿದ್ರು. ಹಾಗೆ ಸೈಕಲ್ ತರೋಣ ಅಂದರು. ಸೊ ಹಾಗಾಗಿ ಮತ್ತೆ ಈ ಬಟ್ಟೆ ಚೇಂಜ್ ಮಾಡಿಬಿಟ್ಟು ಅವ್ರಿಗೆ ಕೋಟ್ ಡ್ರೆಸ್ ತಂದಿದ್ದೆ, ಯೆಲ್ಲೋ ಕಲರು. ಮತ್ತೆ ಡ್ರೆಸ್ ಚೇಂಜ್ ಮಾಡ್ತಾಯಿದ್ದೀನಿ ಇಬ್ರಿಗೂ. ಈಗ ಮತ್ತೆ ಡ್ರೆಸ್ ಚೇಂಜ್ ಮಾಡ್ತಾಯಿದ್ದೀನಿ ಇಬ್ರಿಗೂ. ಡ್ರೆಸ್ ಚೇಂಜ್ ಮಾಡು ಅಂದರೆ ಅಳ್ತಾ ಇದ್ದಾರೆ. ಸೊ ಇಬ್ಬರನ್ನೂ ರೆಡಿ ಮಾಡೋ ಅಷ್ಟೊತ್ತಿಗೆ ಸಾಕಾಗಿ ಹೋಗ್ಬಿಡುತ್ತೆ. ನಾನು ರೆಡಿ ಆಗೋಕ್ಕೆ ಟೈಮ್ ಸಿಗೋಲ್ಲ. ಅದೇ ಡ್ರೆಸ್ ಇರಲಿ ಅಂತ ಹಠ ಮಾಡ್ತಾಯಿದ್ದಾರೆ. ಅಂದರೆ ಅದು ಸಿಂಪಲ್ಲೇ ಜಸ್ಟ್ ಶರ್ಟು ಪ್ಯಾಂಟು ಇತ್ತು. ಇದು ಕೋಟ್ ಥರ ಮಕ್ಳಿಗೆ ಹಿಂಸೆ ಆಗುತ್ತೆ ಬೇಸಿಗೆ ಟೈಮಲ್ವ. ಸೊ ಅದಕ್ಕೆ ಬೇಡ ಬೇಡ ಅಂತ ಇದ್ದರು. ಸುಮ್ಮನೆ ಒನ್ ಅವರ್ ಹಾಕ್ಬಿಡ್ತಾಗೆ ಏನಂತ ಹಾಕ್ದೆ ಇಬ್ಬರಿಗೂ. ಇವಾಗ ಸ್ನಾನ ಆಗಿದೆ, ಸ್ವಲ್ಪ ಮನೆಯದು ದೇವ್ರ ಪೂಜೆ ಎಲ್ಲ ಮಾಡಿಬಿಟ್ಟು ದೇವಸ್ಥಾನಕ್ಕೆ ಏನು ಹೋಗಲ್ಲ, ಡೈರೆಕ್ಟು ಕೇಕ್ ಅಂಗಡಿಗೆ ಹೋಗೋಣ ಅಂದ್ಕೊಂಡಿದ್ದೀವಿ. ಅಲ್ಲೇ ಏನೂ ಆರ್ಡ್ರ್ ಏನು ಕೊಡಲಿಲ್ಲ, ಊರಿಂದ ಬಂದಿದ್ದೆ ನಿನ್ನೆ. ಸೊ ಹಾಗಾಗಿ ಅಲ್ಲಿ ಯಾವ್ದು ಕೇಕ್ ಇರುತ್ತೋ ನಮ್ಮ ದೇಶಕ್ಕೆ ಯಾವ್ದು ಇಷ್ಟ ಆಗುತ್ತೋ ಅದನ್ನೇ ಸೆಲೆಕ್ಟ್ ಮಾಡೋಣ, ಅಲ್ಲೇ ತೊಗೊಳ್ಳೋಣ ಅಂದ್ಕೊಂಡಿದ್ದೀವಿ.
Tammy? Ayappa.
ಆಂಟಿ ಬೀಳು.
I am
ವಿದ್ಯೆ ಬುದ್ಧಿ ಕೊಡಪ್ಪ ಅನ್ನ.
ಉದ್ದೆ ಬುಡಿ ಕೊಡಪ್ಪ.
ನೋಡಿ ಹೊರಗೆ ನೋಡಿ. ಚಿಂಟ ಬಾಯ್ಲೆ. ಇವಾಗ ಪೂಜೆ ಎಲ್ಲ ಆಯಿತು. ಸೊ ಮನೇಲಿ ಸ್ವಲ್ಪ ಉಪ್ಪಿಟ್ಟು ಮಾಡಿದ್ದೆ, ತಿನ್ಕೊಂಡ್ರು. ಈಗ ಹೋಗ್ಬೇಕು, ಕೆಳಗಡೆ ರೆಡಿಯಾಗಿದ್ದಾರೆ ಯಜಮಾನ್ರು. ಹಾಗೆ ಬೇಕ್ರಿಗೆ ಹೋಗೋಣ ಅಂದ್ಕೊಂಡಿದ್ದೀವಿ. ನಾವು ಆಲ್ಮೋಸ್ಟ್ ಕೇಕ್ ತರೋದು ಇಲ್ಲೇ, ಜಸ್ಟ್ ಬೇಕಂತ. ಇದು ಡಿ ಗ್ರೂಪಲ್ಲಿದೆ, ಮೇನ್ ರೋಡಲ್ಲಿದೆ. ಅತಿಶಯ ಹಾಸ್ಪಿಟ್ಲಿಂದ ಒಂದು ಅರ್ಧ ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ. ತುಂಬ ಚೆನ್ನಾಗಿ ವೆರೈಟೀಸ್ ಕೇಕ್ ಇರುತ್ತೆ ಆ್ಯಂಡ್ ಬರ್ತ್ಡೇ ಐಟಮ್ಸ್ ಎಲ್ಲನೂ ಸಿಗುತ್ತೆ, ಬಲೂನಿಂದ ಹಿಡಿದು ಡೆಕೋರೇಷನ್ ಐಟಮು. ಆ್ಯಂಡ್ ಅದೇ ಬೇಕ್ರಿಲೇ ಈ ಥರ ಪಾರ್ಟಿ ಹಾಲ್ ಥರ ಒಂದು ಸಪ್ರೇಟ್ ಹಾಲ್ ಇದೆ. ಅಂದರೆ ರೆಡಿ ಮಾಡಿಟ್ಟಿರ್ತಾರೆ, ಯಾವುದಾದ್ರೂ ಬಲೂನ್ ಇರುತ್ತೆ, ಒಂದೊಂದು ಸತಿ ಒಂದೊಂದು ಥರ ಕಲರ್ ಚೇಂಜ್ ಮಾಡಿರ್ತಾರೆ ಅಷ್ಟೇ. ಬ್ಯಾಕ್ಗ್ರೌಂಡ್ ಸೇಮ್ ಇರುತ್ತೆ. ನಾವು ಇಲ್ಲಿ ಬೇಕಾದರೆ ಸೆಲೆಬ್ರೇಟ್ ಮಾಡ್ಕೋಬೋದು. ನಾವು ಪ್ರತಿ ವರ್ಷ ಇಲ್ಲಿ ಮಾಡ್ತಿರ್ಲಿಲ್ಲ, ಮನೆಗೆ ಹೋಗಿ ತೊಗೊಂಡು ಮಾಡ್ತಾಯಿದ್ವಿ.
ಅವರಿಬ್ಬರು ಬಟ್ಟೆಗೂ ಆ ಡೆಕೋರೇಷನ್ಗೂ ತುಂಬ ಚೆನ್ನಾಗಿ ಮ್ಯಾಚಿಂಗ್ ಆಗಿದೆ. ನಿಶು ಇಲ್ಲೇ ಸೆಲೆಬ್ರೇಟ್ ಮಾಡೋಣ, ಫೋಟೋ ತೊಗೊಳ್ಳೋಣ ಅಂತ ಇದ್ದ. ಸೊ ಹಾಗಾಗಿ ಇಲ್ಲೇ ಮಾಡೋಣ ಅಂತ ಜಸ್ಟ್ ಒಂದು ಸ್ವಲ್ಪ ಫೋಟೋಸ್ ಎಲ್ಲ ತೊಗೊಂಡೆ, ಒಂದು ಎರಡು ಮೂರು ವೀಡಿಯೋಸ್ ತೊಗೊಂಡೆ. ತುಂಬ ಚೆನ್ನಾಗಿ ಮ್ಯಾಚ್ ಆಗಿದೆ. ಬಲೂನು ಮತ್ತು ಯೆಲ್ಲೋ ಕಲರ್ ಡ್ರೆಸ್ಸು, ಅವ್ರ ಪಪ್ಪನ ಡ್ರೆಸ್ಸು, ನನ್ನ ಡ್ರೆಸ್ ಮಾತ್ರ ಬೇರೆ ಇದೆ. ನಾನು ಶಾಪಿಂಗ್ ಹೋಗಿದ್ದೆ, ಯಾವುದು ಡ್ರೆಸ್ ತೊಗೊಳ್ಳಿಲ್ಲ, ನನಗೆ ಯಾವುದು ಇಷ್ಟ ಆಗಲಿಲ್ಲ. ಸೊ ಹಾಗಾಗಿ ಮಕ್ಕಳಿಗಷ್ಟೇ ತೊಗೊಂಡಿದ್ದೆ. ಕೇಕು ಮತ್ತು ಕೋಲ್ಡ್ ಕೇಕ್ ತೊಗೊಂಡ್ವಿ. ಬಟರ್ ಸ್ಕ್ರಾಚ್ ಎಲ್ಲ ಚೆನ್ನಾಗಿತ್ತು, ಫ್ರೆಶ್ ಆಗಿತ್ತು. ಮತ್ತು ಎರಡು ಟೋಪಿ ತೊಗೊಂಡ್ವಿ ಅಷ್ಟೇ, ಬೇರೇನೂ ತೊಗೊಳ್ಳಿಲ್ಲ. ಸುಮ್ಮನೆ ಎಲ್ಲ ಗಲೀಜಾದರೆ ಮುಖ ಎಲ್ಲ ಕೇಕ್ ಮೇಲೆಲ್ಲ ಬೀಳುತ್ತೆ, ತಿನ್ನೋಕ್ಕಾಗಲ್ಲ ಅಂತ. ಜಸ್ಟ್ ಒಂದು ವೀಡಿಯೋ ಮಾಡ್ಕೊತಾ ಇದ್ದೀನಿ ಅಷ್ಟೇ, ಇನ್ನೂ ಕೇಕ್ ಕಟ್ಟಿಂಗ್ ಮಾಡಿಲ್ಲ. ಹಸ್ಬೆಂಡು ಸೇರಿಸ್ಕೊಂಡು ಕೇಕ್ ಕಟ್ಟಿಂಗ್ ಮಾಡಬೇಕು. ಅಲ್ಲೇ ಬೇಕ್ರಿ ಅವ್ರ ಹತ್ರ ಯಾರ ಹತ್ರ ಒಂದು ವೀಡಿಯೋ ತೊಗೋಬೇಕಷ್ಟೇ. ಈ ಥರ ಡೆಕೋರೇಷನ್ ಮಕ್ಕಳು ಕೆಳಗಡೆ ನಿಂತರೆ ಕಾಣಿಸೋದೇ ಇಲ್ಲ. ಆ್ಯಕ್ಚುಲಿ ಎತ್ಕೊಂಡ್ಬಿಟ್ಟೆ ಕೇಕ್ ಕಟ್ಟಿಂಗ್ ಮಾಡಬೇಕು. ಇಲ್ಲ ಚೇರ್ಸಾರು ಇಡಬೇಕಿತ್ತು, ಏನೂ ಇರಲಿಲ್ಲ. ಸೊ ದೊಡ್ಡವ್ರಿಗೆ ಚೆನ್ನಾಗಿರುತ್ತೆ ಇದು ಕಟ್ಟಿಂಗ್ ಮಾಡೋಕ್ಕೆ. ಸೊ ದಿಶುನ ಎತ್ಕೊಂಡೆ ಕೇಕ್ ಕಟ್ ಮಾಡಿಸ್ಬೇಕು. ಚಿಂಟು ನನ್ನ ಎತ್ಕೊಂಡು ನನ್ನ ಎತ್ಕೊಂಡು ಅಂತ ಹೇಳ್ತಾ ಇದ್ದೆ. ನಮ್ಮ ಹಸ್ಬೆಂಡ್ಗಂತೂ ಇಷ್ಟ ಆಗಲ್ಲ ಫೋಟೋಸು, ಕೇಕು, ವೀಡಿಯೋಸ್ ಅಂತೂ. ಸುಮ್ಮನೆ ಒಂದು ಹತ್ತು ನಿಮಿಷ ಇದ್ವಿ ಅಷ್ಟೇ, ಕೇಕ್ ಕಟ್ಟಿಂಗ್ ಎಲ್ಲ ಮುಗೀತು. ಮಕ್ಕಳು ಬೆಳಿಗ್ಗೆ ಅರ್ಜೆಂಟಲ್ಲಿ ಕೇಕ್ ತಿಂದೇ ಇರಲಿಲ್ಲ, ತುಂಬ ಹೊಟ್ಟೆ ಹಸಿತಾ ಇತ್ತು, ಏನೂ ಊಟ ಮಾಡಿರಲಿಲ್ಲ. ಕೇಕ್ ತಿಂದರು. ಇವಾಗ ಇವಾಗ time almost one o'clock ಆಯಿತು. ಸೊ ಊಟದ ಟೈಮು, ಊಟ ಮಾಡಿಬಿಟ್ಟೆ ಸೈಕಲ್ ತರಕ್ಕೆ ಹೋಗೋಣ ಅಂದರೆ ಅಲ್ಲಿ ನಾವು ರೆಗ್ಯುಲರ್ ಬರೋ ಭೈರವ್ ಬಿರಿಯಾನಿ ಹೋಟೆಲ್ಗೆ ಬಂದಿದ್ದೀವಿ. ಒಂದು ಬಿರಿಯಾನಿ ಮತ್ತು ಜೀರಾ ರೈಸು, ಕಬಾಬ್ ಎಲ್ಲ ಆರ್ಡ್ರ್ ಮಾಡಿದ್ವಿ. ಮಕ್ಕಳೇನು ತಿಂತೇ ಇಲ್ಲ, ಅಲ್ಲೊಂದು ಸ್ವಲ್ಪ ಕೇಕ್ ತಿಂದ್ಬಿಟ್ಟಿದ್ರು, ಅಲ್ಲೊಂದು ಸ್ವಲ್ಪ ಜ್ಯೂಸ್ ಕುಡ್ಕೊಂಡ್ರು.
ನಡಿ ಅಲ್ಲಿ ಹೋಗು ಹೋಗು.
ಊಟ ಮಾಡಿಬಿಟ್ಟು ಇವಾಗ ಸೈಕಲ್ ಅಂಗಡಿಗೆ ಹೋಗ್ತಾ ಇದ್ದೀವಿ. ಸುಂಕದಕಟ್ಟೆಯಲ್ಲಿದೆ ಸೈಕಲ್ ಮಾರ್ಟ್ ಅಂತ. ಅಲ್ಲಿ ಹೋಲ್ಸೇಲ್ ಮತ್ತು ಮ್ಯಾನುಫ್ಯಾಕ್ಚರರ್ ಸೈಕಲು ಸ್ವಲ್ಪ ಕಡಿಮೆ ರೇಟ್ ಸಿಗುತ್ತೆ. ಮಗನ ಸೈಕಲ್ ಮೊನ್ನೆ ಸ್ವಲ್ಪ ರಿಪೇರಿ ಬಂದಿತ್ತು, ಇಲ್ಲೇ ರಿಪೇರಿ ಮಾಡಿಸಿದ್ವಿ. ಅವಾಗ ವಿಚಾರಿಸೋಗಿದ್ವಿ. ತುಂಬ ವೆರೈಟೀಸ್ ಆಫ್ ಸೈಕಲ್ ಅಷ್ಟೇ ಅಲ್ಲ, ಎಲ್ಲನೂ ಸಿಗುತ್ತೆ. Car, bike, small baby games ಎಲ್ಲನೂ ಸಿಗುತ್ತೆ ಇಲ್ಲಿ. ಸೊ ನನ್ನ ಮಗ ಬೈಕ್ ಕೊಡಿಸು ಅಂತ ಒಂದೇ ಆಟ, ಈ ಥರ ಬೈಕ್ ಕೊಡಿಸು ಅಂತ. ಬಟ್ ಅವೆಲ್ಲ ವೇಸ್ಟು, ಬ್ಯಾಟ್ರಿ ಆಪ್ರೇಟೆಡ್ ಇರ್ತವೆ. ಸ್ವಲ್ಪ ಏನಾದರೂ ಆದರೆ ಬ್ಯಾಟ್ರಿ ಹೋಗ್ಬಿಟ್ರೆ ವೇಸ್ಟು. ನಾವು ಲಾಸ್ಟ್ ಇಯರ್ ಕಾರ್ ಕೊಡಿಸಿದ್ವಿ, battery operated car, twenty thousand ಏನೋ ಕೊಟ್ಟಿದ್ವಿ. ಅದೆಲ್ಲ ವಯರ್ ಕಿತ್ತಾಕಿ ಹಾಳು ಮಾಡಿಬಿಟ್ಟಿದ್ದಾರೆ, ನೋ ಯೂಸ್. ಅದನ್ನೆಲ್ಲ ಕೊಡ್ಸೋಕೆ ಹೋಗ್ಬೇಡಿ ಯಾರು. ಸೈಕಲ್ ಕೊಡಿಸಿ ಮಕ್ಕಳಿಗೆ, ತುಂಬಾ ಒಳ್ಳೆಯದು. ಸೈಕಲ್ ಆಡಿದರೆ ಹೈಟಾಗೂ ಬೆಳೀತಾರೆ, ಊಟ ಮಾಡಿದ್ದೆಲ್ಲ ಜೀರ್ಣ ಆಗುತ್ತೆ, ತುಂಬ ಬಾಡಿಗೆ ಒಳ್ಳೆಯದು. ಸೊ ಹಂಗಾಗಿ ಇವನಿಗೆ ಒಂದು ಸೈಕಲ್ ಕೊಡಿಸಿದ್ವಿ. ಚಿಕ್ಕ ಸೈಕಲು ಚಿಂಟುಗಾಗುತ್ತೆ, ಇಬ್ಬರು ಒಂದೇ ಸೈಕಲಿಗೆ ಕಿತ್ತಾಡ್ತಾಯಿದ್ರು. ಸೊ ಅದಕ್ಕೆ ದೊಡ್ಡದೇ ಇರಲಿ ಅಂತ ಸ್ವಲ್ಪ ದೊಡ್ಡದಾಗಿರೋದನ್ನೇ ಸೆಲೆಕ್ಟ್ ಮಾಡಿದ್ದೀನಿ. ಇದೇ ಇರಲಿ ಪರ್ಪಲ್ ಒಂದು, ಇದನ್ನೇ ಸೆಲೆಕ್ಟ್ ಮಾಡಿದ್ವಿ. ಯಜಮಾನ್ರು ಬೈಕಲ್ಲಿ ಏನೋ ಮಟ್ರಿಯಲ್ ತರಬೇಕಂತ ಹೋದರು. ನಾವು ಒಂದು ಆಟೋ ಬುಕ್ ಮಾಡ್ಕೊಂಬಿಟ್ಟು ಸೈಕಲ್ ತೊಗೊಂಬಂದ್ವಿ. ನಮ್ಮ ಚಿಂಟು ಅಂತೂ ಮಲಗಿಬಿಟ್ಟಿದ್ದಾನೆ, ಅವನಿಗೆ ಗೊತ್ತೇ ಇಲ್ಲ ಸೈಕಲ್ ತೊಗೊಂಡಿರೋದು. ಮನೆಗೆ ಹೋಗಿ ಹೇಗೆ ರಿಯಾಕ್ಟ್ ಮಾಡ್ತಾನೋ ಗೊತ್ತಿಲ್ಲ. ಅವನು ಅಲ್ಲೇ ಇದ್ದಿದ್ದರೆ ನನಗೊಂದು ಬೇಕು ಅಂತ ಅಳ್ತಾ ಇದ್ದ, ಬಟ್ ಮಲಗಿದ್ದ ಆ ಟೈಮಲ್ಲಿ. ಇನ್ನೂ ಮಲಗಿದ್ದಾನೆ ಮನೆಗೆ ಹೋಗೋ ತನಕ.
ಹತ್ಲಿ ಹತ್ತಸು ಹತ್ತಸು.
ಅವನ ಹಿಂದೆ ಕೂರ್ಸು, ಅವನ ಹಿಂದೆ ಕೂರ್ಸು. ಏ ಇದ್ರಲ್ಲಿ ಆಡ್ಸ ಏನಾಗಲ್ಲ ಇವತ್ತೊಂದಿನ ಹಿಂದೆ ಅದಕ್ಕೆ ಸೀಟ್ ಹಾಕ್ಸಿರೋದು. ಅಪ್ಪು ಇಲ್ಲಿ ಎರಡು ಸೀಟ್ ಇಲ್ಲ, ಅವ್ನು ನಿನ್ ಟಚ್ಚೇ ಇಲ್ಲ, ಬೇರೆ ಕಡೆ ಅವನೇ ಬೇರೆ ನೀನೇ ಬೇರೆ. ನೋಡಿಲಿ ಸೂಪರ್ ಕಾಣ್ತಾ ಇದ್ದಾರೆ.
ಎರಡು ಮಕ್ಕಳಿದ್ರೆ ಹಿಂಗೇನೆ ಒಂದೇ ಸೈಕಲ್ ಜಗಳಾಡ್ತಾ ಇದ್ದಾರೆ, ಇಬ್ರಿಗೂ ಹೊಸದೇ ಬೇಕು ಅಂತ. ತುಂಬ ದೊಡ್ಡ ಸೈಕಲ್ ಇದೆ, ನಾನು ಓಡ್ಸೋಣ ಅಂತ ಟ್ರೈ ಮಾಡ್ತಾ ಇದ್ದೆ. ನಮ್ಮ ದಿಶು ಅಂತೂ ಕೊಡ್ತಾನೆ ಇಲ್ಲ ನನಗೆ. ಬಿಸಿಲಲ್ಲಿ ಓಡಾಡಿ ಸ್ವಲ್ಪ ಹೊತ್ತು ಮಲಗಿಬಿಟ್ಟಿದ್ದಾರೆ ಮಕ್ಕಳು.
ಎಲ್ಲ ಬಟ್ಟೆ ಕೊಳೆ ಮಾಡ್ಕೊಂಡಾರೆ. ಹಾಕ್ಬಿಟ್ಟಿದ್ದ ರೆಡಿ ಚಾಕ್ಲೇಟು. ಯಾಮಮ್ಮ ಚಚ್ಚಮ್ಮ
ನಮ್ಮ ಅಣ್ಣನೂ ಬಂದ ಮಕ್ಕಳ ಬರ್ಡೇಗೆ ಅಂತ ಮತ್ತೊಂದು ಕೇಕ್ ತೊಗೊಂಬಂದಿದ್ದ. ಅವ್ರು ಬಂದ್ರಂತೂ ಫುಲ್ ಖುಷಿ ಅವ್ರಿಗೆ. ಚಾಕ್ಲೇಟು, ಜ್ಯೂಸು, ಐಸ್ ಕ್ರೀಮ್ ಎಲ್ಲ ತಂದುಬಿಟ್ಟಿರ್ತಾನೆ. ಆ ಬಟ್ಟೆ ಎಲ್ಲ ಕೊಳೆ ಮಾಡ್ಕೊಂಡಿದ್ರು, ಇನ್ನೊಂದು ಜೊತೆ ಹೊಸ ಬಟ್ಟೆ ಇತ್ತು, ಅದನ್ನೇ ಹಾಕ್ದೆ. ಹಂಗೆ ಸಿಂಪಲಾಗಿ ಕೇಕ್ ಕಟ್ಟಿಂಗ್ ಮಾಡಿದ್ವಿ ಇಲ್ಲೇನು. ಅಣ್ಣ ಹುಬ್ಳಿಗೆ ಹೋಗಿದ್ದ, ಹಂಗೆ ಊರಿಂದ ಹಿಂಗೆ ಡೈರೆಕ್ಟಾಗಿ ಬಂದ ಮನೆಗೆ ಹೋಗಿ ಮತ್ತು ನೈಟ್ ಮನೆಗೆ ಹೋಗ್ತೀನಿ ಅಂತ. ನಮ್ಮ ದಿಶು ಅಳ್ತಾ ಇದ್ದೆ, ಇರು ಮಾಮ ಇರು ಮಾಮ ಅಂತ. ಸೊ ಹಾಗಾಗಿ ಇವತ್ತಿಲ್ಲೇ ಉಳ್ಕೋತಾನೆ. ಈ ಬರ್ಡೇ ಸೆಲೆಬ್ರೇಷನ್ ಮುಗಿದ್ಮೇಲೆ ಸ್ವಲ್ಪ ಚಿಕನ್ ತರಿಸ್ತೇನೆ, ಚಿಕನ್ ಮಾಡಿಬಿಟ್ಟು ಊಟ ಮಾಡ್ಬೇಕು ಇವಾಗ. ನಮ್ಮ ದಿಶು ಕೇಕ್ ನಮ್ಮ ಮುಖಕ್ಕೆ ಹಚ್ಚು ಹಚ್ಚು ಅಂತ ತಾನೇ ಖುಷಿಯಿಂದ ಹಚ್ಚಿಸ್ಕೊತಾ ಇದ್ದಾನೆ. ನನ್ನನ್ನು ಕೂಡ ಇಬ್ಬರು ಮುಖಕ್ಕೆ ಹಚ್ಚಿಸ್ಕೊತಾ ಇದ್ದಾರೆ. ಬಟ್ಟೆ ಕೊಳೆ ಆಗುತ್ತಂದ್ರೂ ಕೇಳಲ್ಲ ಹಂಗೆ ಮಕ್ಕಳು. ಎರಡೆರಡು ಸತಿ ಬರ್ಡೇ ಸೆಲೆಬ್ರೇಷನ್ ಆಯಿತು, ಎಲ್ಲ ಮುಗೀತು. ಸ್ವಲ್ಪ ಎಲ್ಲ ಎತ್ತಿಟ್ಬಿಟ್ಟು ಇವಾಗ ಚಿಕನ್ ಮಾಡ್ತೀನಿ ಅಂದ. ಅದು ನಮ್ಮ ಮನೆಯವರೆಲ್ಲ ಹೋಗಿ ತೊಗೊಂಬಂದರು. ಸ್ವಲ್ಪ ಏನೇನು ಬೇಕೋ ರೆಡಿ ಮಾಡಿಕೊಡ್ಬೇಕು ನಮ್ಮ ಅಣ್ಣಂಗೆ.
ಹೊಳೆ ಬೀಳದು, ಹೊಳೆ ಬೀಳ ಹತ್ತು. ಯವ್ವ ಅಯ್ಯೋ ಅಯ್ಯೋ ಯಪ್ಪ.
ಮಕ್ಕಳು ಇಲ್ಲೇ ಇದ್ರಂತೂ ಅಡುಗೆ ಮಾಡೋಕ್ಕೆ ಬಿಡ್ತಾ ಇರಲಿಲ್ಲ ಅಣ್ಣಂಗೆ. ಸೊ ಅದಕ್ಕೆ ಯಜಮಾನ್ರು ಹೊರಗಡೆ ಆಟ ಆಡಿಸ್ತಾ ಇದ್ದಾರೆ. ನಾನು ನಮ್ಮ ಅಣ್ಣಂಗೆ ಏನೇನು ಬೇಕೋ ಸ್ವಲ್ಪ ಚಿಕನ್ ಗೊಜ್ಜು ಮಾಡೋಕ್ಕೆಲ್ಲ ಹೆಲ್ಪ್ ಮಾಡಿದೆ. ಮಿಕ್ಸರ್ ಅದು ರುಬ್ಬಿಕೊಟ್ಟು ಮಸಾಲೆ ರುಬ್ಬಿಕೊಟ್ಬಿಟ್ಟೆ, ಮಾಡ್ತಾಯಿದ್ದೆ ನನ್ನ. ಬೆಳಗ್ಗೆ ಇಡ್ಲಿ ಮಾಡೋಣ ಅಂತ ಸ್ವಲ್ಪ ಉದ್ದಿನಬೇಳೆ ನೆನೆ ಹಾಕಿದ್ದೆ. ಉದ್ದಿನಬೇಳೆ ನೆನೆ ಹಾಕಿದ್ದು ಈಗ ರುಬ್ಬಿಟ್ಟು ಬೆಳಗ್ಗೆ ಮತ್ತು ಇಡ್ಲಿ ಮತ್ತು ವಡೆ ಮಾಡಬೇಕು. ಚಿಕನ್ ಗೊಜ್ಜಂತೂ ರೆಡಿ ಆಯಿತು. ಈಗ ಇಡ್ಲಿಗೆ ಸ್ವಲ್ಪ ರುಬ್ಬಿಟ್ಟು ಹೋಗ್ಬೇಕು, ಮಕ್ಳಿಗೆ ಊಟ ಮಾಡಿಸಿ ಅಣ್ಣಂಗೂ ಮತ್ತು ನಮ್ಮ ಮನೆಯವ್ರಿಗೆಲ್ಲ ಊಟ ಕೊಡಬೇಕು, ನಮ್ಮ ಮಾವ ಅವ್ರಿಗೆ ಊಟ ಕೊಡಬೇಕು. ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನನ್ನ ಮಗನ ಬರ್ಡೇ ಸೆಲೆಬ್ರೇಷನ್ ಹೇಗಿತ್ತು, ಬರ್ಡೇ ಗಿಫ್ಟ್ ಹೇಗಿತ್ತು ಎಲ್ಲನೂ ವಿಡಿಯೋ ವಾಚ್ ಮಾಡಿ, ಲೈಕ್ ಅದು ಲೈಕ್ ಮಾಡಿ, ಇಷ್ಟ ಆದರೆ ಏನಾದರೂ ಇದ್ದರೆ ಕಮೆಂಟ್ ಮಾಡಿ. ಮತ್ತು ಹೀಗೆ ನಾನು ಯೂಟ್ಯೂಬ್ನಲ್ಲಿ ಸಪೋರ್ಟ್ ಮಾಡ್ತಾಯಿರಿ. ಯಾರು ಸ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾಯಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ನೋಟಿಫಿಕೇಷನ್ ಬರುತ್ತೆ ನಿಮಗೆ ನೆಕ್ಸ್ಟ್ ವೀಡಿಯೋ.
ನಾವು ನಾವು ಈಸಿಯಾಗಿ ನೋಡ್ಬೋದು. ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನನ್ನ ವೀಡಿಯೋನ ವಾಚ್ ಮಾಡಿ. Thank you all.